ವೀಕ್ಷಕರೇ ನಮಸ್ಕಾರಗಳು. RCB ಹಾಗೂ ಪಂಜಾಬ್ ನಡುವಿನ ಹೈ ವೋಲ್ಟೇಜ್ ಪಂದ್ಯಕ್ಕಿಂತ ಮುಂಚಿತವಾಗಿ ಇದೀಗ ಪಂಜಾಬ್ ತಂಡದ ಕೋಚ್ ಆಗಿದ್ದ ರಿಂಕಿ ಪಾಂಟಿಂಗ್ ಅವರು ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹೌದು ಸರ್, ನಮಗೆ RCB ತಂಡದಲ್ಲಿ ಈ ಆಟಗಾರನನ್ನು ನೋಡಿದರೆ ಭಯವಾಗುತ್ತದೆ ಮತ್ತು 2025ರ IPL ಆವೃತ್ತಿಯಲ್ಲಿ RCB ತಂಡಕ್ಕೆ ವಜ್ರ ಸಿಕ್ಕಿದೆ ಮತ್ತು ಇವನು ನಾಳೆಯೇ ನಮ್ಮ ವಿರುದ್ಧ ಆಡಿದರೆ ನಮ್ಮ ಕತೆ ಅಷ್ಟೇ ಎಂದು ರಿಂಕಿ ಪಾಂಟಿಂಗ್ ಅವರು ಇನ್ನೂ ಹಲವಾರು ಅನಿಸಿಕೆಗಳನ್ನು RCB ತಂಡದ ಬಗ್ಗೆ ಹಂಚಿಕೊಂಡಿದ್ದಾರೆ. ವೀಕ್ಷಕರೇ, ಈ ವಿಡಿಯೋದ ಸಂಪೂರ್ಣ ಅಪ್ಡೇಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ನಾಳೆಯ ಪಂದ್ಯದಲ್ಲಿ ನಮ್ಮ RCB ತಂಡವು ಗೆಲ್ಲುತ್ತದೆ ಅಂದರೆ 50 ಲೈಕ್ಸ್ಗಳನ್ನು ಈ ವಿಡಿಯೋಗೆ ವ್ಯಕ್ತಪಡಿಸಿ. ಹೌದು, ನೀವು ಮಾಡುವ ಪ್ರತಿಯೊಂದು ಫ್ರೀ ಲೈಕ್ಸ್ನಿಂದ RCB ತಂಡಕ್ಕೆ ಮೋಟಿವೇಶನ್ ಸಿಗಬಲ್ಲದು. ಮತ್ತು ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ RCB ತಂಡವು ಮೊದಲು ಬ್ಯಾಟಿಂಗ್ ಆಯ್ದುಕೊಂಡರೆ ಎಷ್ಟು ರನ್ಸ್ಗಳನ್ನು ಕಲೆ ಹಾಕಬಹುದೆಂದು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಬಹುದು. ಹಾಗೆ ಪಂಜಾಬ್ ತಂಡವು ಒಂದು ವೇಳೆ ಬ್ಯಾಟಿಂಗ್ ಮಾಡಿದರೆ ಎಷ್ಟು ರನ್ಸ್ಗಳ ಮೊತ್ತಕ್ಕೆ RCB ತಂಡವು ಕಟ್ಟಿ ಹಾಕುತ್ತದೆ ಎಂಬುದನ್ನು ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ವೀಕ್ಷಕರೇ, ನಾವು ಕೇಳುವಂಥ ಹಲವಾರು ಪ್ರಶ್ನೆಗಳಿಗೆ ದಯವಿಟ್ಟು ಉತ್ತರಿಸಿ, ಇದೇ ರೀತಿ ಸಪೋರ್ಟ್ನ ಕೊಡಿ ಮತ್ತು ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ನಾಳೆ ಟಾಟಾ IPL ಆವೃತ್ತಿಯ 34ನೇ ಪಂದ್ಯದಲ್ಲಿ RCB ಹಾಗೂ ಪಂಜಾಬ್ ತಂಡವು ಎಂ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಎದುರಾಗಲಿದ್ದು, ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ RCB ತಂಡದ ವಿನ್ನಿಂಗ್ ಪ್ರಾಬಬಿಲಿಟಿ 53% ಇದ್ದರೆ ಇತ್ತ ಪಂಜಾಬ್ ತಂಡವು 47% ಹಂಚಿಕೊಂಡಿದೆ. ಹೌದು ವೀಕ್ಷಕರೇ, ಈ ಒಂದು ಹಂತದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ಮುನ್ನಡೆ ಪಡೆದುಕೊಂಡಿದೆ. ಇನ್ನು ವೀಕ್ಷಕರೇ, ಈ ಒಂದು ಹೈ ವೋಲ್ಟೇಜ್ ಪಂದ್ಯಕ್ಕಿಂತ ಮುಂಚಿತವಾಗಿ ಇದೀಗ ಪಂಜಾಬ್ ತಂಡದ ಕೋಚ್ ಆಗಿದ್ದ ರಿಂಕಿ ಪಾಂಟಿಂಗ್ ಅವರು ಇಂದು ಬೆಳಗ್ಗೆ ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದು, ಸರ್ ನೋಡಿ, ಈ ವರ್ಷ RCB ತಂಡವು ಉತ್ತಮವಾದ ಫಾರ್ಮ್ನಲ್ಲಿ ಕಂಡು ಬಂದಿದೆ. ಹೌದು, RCB ತಂಡದ ಮ್ಯಾನೇಜ್ಮೆಂಟ್ ಕೂಡ ಒಂದು ಬಲಿಷ್ಠ ತಂಡವನ್ನು ಕಟ್ಟಿದೆ ಮತ್ತು RCB ತಂಡವು ಕೂಡ 18 ವರ್ಷಗಳಲ್ಲಿ ಯಾವುದೇ ವರ್ಷ ಕೂಡ ಟ್ರೋಫಿಯನ್ನು ಗೆಲ್ಲದೇ ಇರುವುದರಿಂದ ಈ ವರ್ಷ ಟ್ರೋಫಿಯನ್ನು ಗೆಲ್ಲಲು ಸಾಕಷ್ಟು ಪ್ರಯತ್ನಗಳನ್ನು ನಡೆಸುತ್ತಿದೆ. ಹೌದು ಸರ್, RCB ತಂಡಕ್ಕೆ ಈ ಆಟಗಾರನು ಸಿಕ್ಕಿದ್ದು ವಜ್ರ ಸಿಕ್ಕಿದ ಹಾಗೆ ಆಗಿದೆ. ಮತ್ತು ಸರ್, ಇವನು ನಾಳೆ ನಮ್ಮ ವಿರುದ್ಧ ಆಡಿದರೆ ನಮಗೆ ಸೋಲು ಖಚಿತ. ಹೌದು, ಈ ಆಟಗಾರನ ವಿರುದ್ಧ ನಾವು ಹಲವಾರು ಸ್ಟ್ರಾಟಜಿಗಳನ್ನು ಮಾಡಿಕೊಂಡು RCB ತಂಡದ ವಿರುದ್ಧ ಆಡುತ್ತೇವೆ. ಸರ್, ಈತನು ಯಾರೂ ಅಲ್ಲ, ಫಿಲಿಪ್ ಸಾಲ್ಟ. ಹೌದು, ಈ ಒಂದು ಸೀಸನ್ನಲ್ಲಿ ಉತ್ತಮವಾದ ಇನ್ನಿಂಗ್ಸ್ಗಳನ್ನು ಆಡಿದ್ದಾನೆ ಮತ್ತು ಪವರ್ ಪ್ಲೇನಲ್ಲಿ ವಿರಾಟ್ ಕೊಹ್ಲಿಯವರ ಜೊತೆ ಸೇರಿ ಉತ್ತಮವಾದ ರನ್ಸ್ಗಳನ್ನು ಕಲೆ ಹಾಕುತ್ತಿದ್ದಾನೆ. ಹೌದು, ಈತನ ವಿರುದ್ಧ ನಾವು ಕೆಲವೊಂದಿಷ್ಟು ಪ್ಲ್ಯಾನ್ಗಳನ್ನು ಮಾಡಿಕೊಂಡು ನಾಳೆಯ ಪಂದ್ಯದಲ್ಲಿ ಕಾಣಿಸಿಕೊಳ್ಳುತ್ತೇವೆ. ಹೌದು, ಓಪನಿಂಗ್ ಜೋಡಿಯನ್ನು ನಾವು ಕಟ್ಟಿ ಹಾಕಿದರೆ RCB ತಂಡವನ್ನು ಸೋಲಿಸುವುದು ಪಕ್ಕಾ ಸರ್. ಹೌದು ಸರ್, ನಾಳೆಯ ಪಂದ್ಯವು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಹೈ ವೋಲ್ಟೇಜ್ನಿಂದ ಕೂಡಿರಲಿದೆ ಮತ್ತು ನಮ್ಮ ತಂಡವೂ ಕೂಡ ಹಿಂದಿನ ಪಂದ್ಯದಲ್ಲಿ ಉತ್ತಮವಾಗಿ ಗೆದ್ದು ಬೀಗಿದ್ದು ಇದೀಗ ಆತ್ಮವಿಶ್ವಾಸದಲ್ಲಿದ್ದೇವೆ. ಹೌದು, ಈ ಒಂದು ಪಂದ್ಯದಲ್ಲಿ RCB ಹಾಗೂ ಪಂಜಾಬ್ ತಂಡವು ಒಂದು ಉತ್ತಮವಾದ ಆಟವನ್ನು ತೋರಿಸುತ್ತೇವೆ ಎಂದು ರಿಂಕಿ ಪಾಂಟಿಂಗ್ ಅವರು ಸ್ಫೋಟಕ ಹೇಳಿಕೆ ಕೊಟ್ಟರು. ವೀಕ್ಷಕರೇ, ನೋಡಿದಿರಲ್ಲ, ಪಂಜಾಬ್ ತಂಡದ ಕೋಚ್ ಆಗಿದ್ದ ರಿಂಕಿ ಪಾಂಟಿಂಗ್ ಅವರು ಅನಿಸಿಕೆಗಳನ್ನು ಹಂಚಿಕೊಂಡಿದ್ದು. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.